ಇದು ನೀರು ಬರುತ್ತಾ ಏನು ಸಿಮೆಂಟ್ ಪೌಡ್ರ್ ಬರುತ್ತಾ?
ಇಲ್ಲ ರೀ, ಇದು ಬರೀ ಪೌಡ್ರ್ ಅಷ್ಟೇ. ಅಂದರೆ ಇದು ಕಂಪ್ರೆಸರ್ ಚಾಲು ಮಾಡಿಬಿಟ್ಟು ಏರ್ ಟ್ಯಾಂಕಿಗೆ ತುಂಬುತ್ತೆ.
ಹಾಂ,
ಏರ್ ತುಂಬಿದ ತಕ್ಷಣ ಅಂದರೆ ಮಳೆಗಾಲ ಟೈಮ್ದಲ್ಲಿ ಇದು ಬೆಟರ್.
ಬಲ್ಕರ್.
ಅಲ್ಲಿ ನಮ್ಮಲ್ಲಿ ಆಲ್ ಇಂಡಿಯಾನು ಅದಾವು, ಕರ್ನಾಟಕ, ಮಹಾರಾಷ್ಟ್ರ ಪಾಸಿಂಗ್.
ಇದು ASHOKLEYLAND ನ 4825 HN ಅಂದ್ರೆ H series, 5660 cc, 6 cylinder engine, 900 newton meter torque, 250 HP horse power. ಮತ್ತೆ ಇದರಲ್ಲಿ 48 ಟನ್ GVW ಇದೆ, ಅಂದ್ರೆ ಗ್ರಾಸ್ ವೆಹಿಕಲ್ ವೇಟ್ ಇದೆ. ಇವ್ರು ಬಂದು ಈ ಗಾಡಿ ಡ್ರೈವರ್ ಸಂಗಮೇಶ್ ಭಾಯ್ ಅಂತ.
ಅಂದರೆ ಲೋಡಿಂಗ್ ಏನು ಮಾಡ್ತೀರಿ?
ಲೋಡಿಂಗ್ ನಾವು ಸಿಮೆಂಟ್ ಮಾಡ್ತೀವಿ.
ಸಿಮೆಂಟ್.
ಹಾಂ, ಲೂಸ್ ಸಿಮೆಂಟ್.
ಹಾಂ
ಲೂಸ್ ಸಿಮೆಂಟ್ ಅಂದರೆ ಇವು ಯಾವುದಾದ್ರೂ ಹೈವೇ ಕೆಲಸ ನಡೆದಿರ್ತಾವಲ್ಲ, ಅಂತಲ್ಲಿ ಪ್ಲಾಂಟ್ ಇರ್ತವೆ.
ಹಾಂ ಹಾಂ
ಪ್ಲಾಂಟಿಗೆ ಹೋಗ್ಬಿಟ್ಟು ನಾವು ಅನ್ಲೋಡ್ ಮಾಡ್ತೀವಿ ರೀ.
ಹಾಂ, ಪ್ಲ್ಯಾಂಟಿಗೆ ಹೋಗ್ಬಿಟ್ಟು ಹಾಂ, ಯಾವ ಥರ ಅನ್ಲೋಡಿಂಗ್ ಎಲ್ಲ ಮಾಡ್ತೀರಿ?
ಹಾಂ, ಪ್ಲಾಂಟಿಗೆ ಹೋಗ್ಬಿಟ್ಟು ಅನ್ಲೋಡ್ ಮಾಡ್ತೀವಿ. ಅಂದರೆ ಅದು ಏರ್ ಕಂಪ್ರೆಸರ್ ಮೇಲೆ ಅನ್ಲೋಡ್ ಮಾಡೋದ್ರಿ ಇದು.
ಹಾಂ
ಅಲ್ಲೆಲ್ಲ ಪೆಟ್ರೋಲ್ ಎಲ್ಲ ಅವು ಬಾಯ್ಲರ್ ಮುಖಾಂತರ ಲೋಡ್ ಮಾಡ್ತಾರೆ.
ಹಾಂ
ಅಲ್ಲಿ ಹೋದ ತಕ್ಷಣ ಏರ್ ಕಂಪ್ರೆಸರ್ ಕೊಟ್ಟು ಅದನ್ನ ಅನ್ಲೋಡ್ ಮಾಡ್ತಾರೆ ಗಾಡಿ.
ಹಾಂ, ಅಂದರೆ ದೊಡ್ಡ ದೊಡ್ಡ ಪ್ಲ್ಯಾಂಟಿಗೆ ಅಷ್ಟೇ ಹೋಗುತ್ತೆ.
ಹಾಂ, ದೊಡ್ಡ ದೊಡ್ಡ ಪ್ಲಾಂಟ್ ಅಂದರೆ ಮೇನ್ ಮೇನ್ ದೊಡ್ಡ ಕೆಲಸ ಎಲ್ಲಿರ್ತದೆ ರೀ, ಅಲ್ಲಿ ಎಷ್ಟೋ ಪ್ಲಾಂಟ್ ಇರ್ತವೆ.
ಹಾಂ ಹಾಂ
ಇವು ಸಣ್ಣ ಪುಟ್ಟ ಕೆಲಸಗಳಿಗೆ ಮಾತ್ರ ಇವು ಮೋಟಿಗೆ ಇರ್ತಾವಲ್ಲ ಅಂಥ ಚೀಲ, ಹಾಂ, ಲಾರಿಗಳಲ್ಲಿ ಹೋಗ್ತವೆ.
ಹಾಂ ಹಾಂ, ಲಾರಿಗಳು ಹೋಗ್ತವೆ. ಹಾಂ, ಚೀಲ.
ಹಾಂ, ಚೀಲದಲ್ಲಿ.
ಹಾಂ, ಇದು ನೀರು ಬರುತ್ತಾ ಏನು ಸಿಮೆಂಟ್ ಪೌಡ್ರ್ ಬರುತ್ತಾ?
ಇಲ್ಲ ರೀ, ಇದು ಬರೀ ಪೌಡ್ರ್ ಅಷ್ಟೇ, ಸಿಮೆಂಟ್ ಪೌಡ್ರ್ ಅಷ್ಟೇ.
ಪೌಡ್ರ್ ಅಷ್ಟೇ,
ಮತ್ತು ನೀರು ಗೀರು ಏನು ಮಿಕ್ಸ್ ಇಲ್ಲ, ಏನು ಮಿಕ್ಸ್ ಇಲ್ಲ.
ನೀರು ಗೀರು ಏನು ಮಿಕ್ಸ್ ಇಲ್ಲ.
ಈಗ ನಾವು ಬಂದಿರೋದಂದರೆ ಇದು ಸೇಡಮ್ ಡಿಸ್ಟಿಕ್.
ಲೋಡ್ ಆಗೋದು ಸೇಡಮ್ ಎಲ್ಲಿಗೆ ಬರುತ್ತೆ?
ಸೇಡಮಿಂದ ಅಂದರೆ ಗುಲ್ಬರ್ಗ ಹತ್ತಿರ, ಗುಲ್ಬರ್ಗ ಹತ್ರದಿಂದ ಇದು ಮಂಗಳೂರು ರೋಡ್ ಮಾಡಿದ್ವಿ.
ಹಾಂ, ಮಂಗಳೂರಿಗೆ.
ಹಾಂ, ಇದೊಂದು 40 ಟನ್ ಇದೆ.
ಎಷ್ಟು ಟನ್ ಇದೆ? 40 ಟನ್ ಇದೆ.
40.
ಅಂದರೆ ಓವರ್ಲೋಡ್ ಹಾಕಿದರೂ ಏನಾಗಲ್ಲ.
ಹಾಂ, ಆಗುತ್ತೆ, ಸುಮ್ಮನೆ ಏನೋ ಹಾಕ್ತೀವಿ.
ಹಾಂ, ಕಂಪ್ನಿಯಲ್ಲಿ ಓವರ್ಲೋಡ್ ಕೊಡ್ತಾರೆ.
ಕೊಡ್ತಾರೆ ಕೊಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ.
ಹಾಂ, ಏನು ಪ್ರಾಬ್ಲಮ್ ಆಗಲ್ಲ. ಅಂದರೆ ಸಿಮೆಂಟ್ ವೇಟ್ ಬರುತ್ತಾ?
ಹಾಂ, ಸಿಮೆಂಟ್ ವೇಟ್
ವೇಟ್ ಬರುತ್ತೆ. ಇದಕ್ಕೆ ಯಾವುದೇ ನೀರು ಮಿಕ್ಸ್ಗೆ ಏನೂ ಇರಲ್ಲ.
ನೀರು ಮಿಕ್ಸ್ ಏನಿರಲ್ಲ, ಇದು ಸುಮ್ಮ ಸುಕ್ಕ ಅಷ್ಟೇ, ಪೌಡ್ರ್ ಅಷ್ಟೇ.
ಹಾಂ, ಮತ್ತು ಹೊರಗಡೆ ಎಲ್ಲ ನೀರು ಥರ ಎಳೆದಿರುತ್ತೆ ಅಲ್ಲ ಟ್ಯಾಂಕಿಂದ.
ಎಲ್ಲಿ ಟ್ಯಾಂಕಿಂದ ಮಳೆಗೆ ಆಗಿರ್ತದಲ್ಲ, ಅದೇ ಥರ ಇದು ಬೇಸಿಗೆಲೆಲ್ಲ ಏನು ಅದು ಥರದ್ದು ಏನು ಪ್ರಾಬ್ಲಮ್ ಇಲ್ಲ, ಮಳೆಗಾಲದಲ್ಲಿ ಏನು ಪ್ರಾಬ್ಲಮ್
ಹಾಂ ಹಾಂ, ಏನು ಪ್ರಾಬ್ಲಮ್ ಇಲ್ಲ. ಹ್ಞೂ, ಹೋಗಿ ಹೋಗಿ. ಇದು DF tank ಎಷ್ಟು ಲೀಟ್ರ್ ಇದೆ?
ಯಾವುದು ಎಡ್ಬ್ಲು ಇದೊಂದು 40ರಿಂದ ಒಂದು 50 ಲೀಟ್ರು.
ಹಾಂ, ಎರಡು ಬ್ಲೂ. ಹಾಂ, ನೀವು ಲೋಡಿಂಗ್ ಪಾಯಿಂಟಿಂದ ಅನ್ಲೋಡಿಂಗ್ ಪಾಯಿಂಟಿಗೆ ಹೋಗುವಾಗ ಎಷ್ಟು ಲೀಟ್ರ್ ಡೀಸೆಲ್ ತಾಗುತ್ತೆ?
ಡೀಸೆಲ್ ಇದು ನಾವು ಎಲ್ಲಿ ಹೋದ್ರೂ ಫುಲ್ ಟ್ಯಾಂಕ್ ಮಾಡ್ತಾರೆ, ಎಲ್ಲಿ ಹೋದ್ರೂ ಫುಲ್ ಟ್ಯಾಂಕ್ ಇಷ್ಟೇ ಇಷ್ಟೇ.
ಹಾಂ ಹ್ಞೂ, ಎಷ್ಟು ಮೈಲೇಜ್ ಬರುತ್ತೆ ಅದರಿಂದ?
ಇದು ಮೈಲೇಜ್ ನೋಡಿರಿ, ಟನ್ನೇಜ್ ಆದಮೇಲೆ ಇದು ರೋಡ್ ಹೆಂಗಿರುತ್ತೆ, ರೋಡ್ ಮೇಲೆ ಡಿಪೆಂಡ್. ಹಿಂಗೆ ರೋಡ್ ಮೇಲೆ ಡಿಪೆಂಡ್ ಎವರೇಜ್ ಬರುತ್ತೆ.
ಮೈಲೇಜ್ ಹೇಗೆ ಬರುತ್ತೆ ಹಾಗೆ?
ಮೈಲೇಜ್ ಅಂದರೆ ರೋಡ್ ಹೆಂಗಿರುತ್ತಲ್ಲ, ರೋಡಿಗೇನೋ ಟಾಪ್ ಆನ್ ಟಾಪ್ ರೋಡ್ ಇತ್ತಪ್ಪ ಅಂತಂದರೆ ಚೆನ್ನಾಗಿ ಬರುತ್ತೆ. ಈ ಕಚ್ಚಾ ರಸ್ತೆ ಇತ್ತಪ್ಪ ಅಂದ್ರೆ ಇದು ಲಿಫ್ಟು
ಹ್ಞೂ, ಬಲೂನ್. ಹಾಂ, ಯಾವ ಥರ ವರ್ಕ್ ಆಗುತ್ತೆ ಇದು?
ಇದು ಲೋಡ್ ಆದರೆ ತಾನೇ ಕೆಳಗಡೆ ಬರುತ್ತೆ, ಹಾಂ, ಡೌನ್ ಆಗುತ್ತೆ.
ಡೌನ್ ಆಗುತ್ತೆ. ಹಾಂ,
ಈಗ ಏನಪ್ಪ ಎಂಟಿ ಇತ್ತಪ್ಪ ಅಂದರೆ ಮೇಲ್ಗಡೆ ಆಗುತ್ತೆ.
ಹಾಂ, ತಾನೇ ಅಪ್ ಆಗುತ್ತೆ.
ಹಾಂ, ಏನಪ್ಪ ಅಂದರೆ ಲೋಡ್ ಇದ್ದಾಗ ಮಾತ್ರ ಇದನ್ನು ಹಚ್ಬೋದು.
ಇದಕ್ಕೆ ಹಾಂ, ಇದಕ್ಕೆ ಟಾಟಾ ಥರ ಸಿಂಗಲ್ ಬಲೂನ್ ಕೊಟ್ಟಿಲ್ಲ.
ಇಲ್ಲ, ಡಬಲ್ ಬಲೂನ್ ಆಚೆ ಆ ಕಡೆ ಒಂದು ಈ ಕಡೆ ಒಂದು.
ಹಾಂ, ಸಿಂಗಲ್ ಬಲೂನ್ ಕೊಟ್ಟರೆ ಚೆನ್ನಾಗಿರುತ್ತಾ, ಡಬಲ್ ಬಲೂನ್ ಕೊಟ್ಟರೆ ಚೆನ್ನಾಗಿರುತ್ತಾ?
ಇದು ಡಬಲ್ ಇದ್ರೆ ಚೆನ್ನಾಗಿರುತ್ತೆ.
ಸಿಂಗಲ್ ಬಲೂನ್ ಇದ್ರೆ ಏನು ಪ್ರಾಬ್ಲಮ್ ಆಗುತ್ತಾ?
ಸಿಗ್ನಲ್ ಪ್ರಾಬ್ಲಮ್ ಇದ್ದರೆ ಒಂದೊಂದು ಟೈಮಲ್ಲೆಲ್ಲ ಬಲೂನ್ ಬ್ಲಾಸ್ಟ್ ಆಗ್ತವೆ.
ಬಲೂನ್ ಬ್ಲಾಸ್ಟ್ ಆಗುತ್ತಾ ಅಪ್ ಡೌನ್ ಮಾಡುವಾಗ?
ಹಾಂ, ಹಾಗೆ ಇದ್ರೇನು ಕೇಳಿದ್ರಲ್ಲ, ಇದು ಅನ್ಲೋಡ್ ಏರ್ ಕಂಪ್ರೆಸರ್.
ಹಾಂ
ಇದು ಬಂದ್ಬಿಟ್ಟು ಕಂಪ್ರೆಸರ್ ಜಾಯಿಂಟ್ ಮಾಡೋದಕ್ಕೆ ಮಾಡಿಬಿಟ್ಟು ಇದು ಏನೈತಿ ಸಿಮೆಂಟ್ ಪೈಪ್.
ಹಾಂ
ಇದು ಸಿಮೆಂಟ್ ಪೈಪ್ ಬಿಟ್ಟು ಅಂದರೆ ಪ್ಲ್ಯಾಂಟ್ ಇರ್ತಾವಲ್ಲ, ಸೆಲೋ ಅಂತ ಇರ್ತವೆ, ಆ ಸೆಲೋಕ್ಕೆ ಡೈರೆಕ್ಟಾಗಿ ಪೈಪ್ ಟಚ್ ಮಾಡಿಬಿಡ್ತಾರೆ.
ಹಾಂ ಹಾಂ ಹಾಂ
ಅಲ್ಲಿ ಏನಪ್ಪ ಅಂದರೆ ಇದು ಕಂಪ್ರೆಸರ್ ಚಾಲು ಮಾಡಿಬಿಟ್ಟು ಇದು ಏರ್ ಟ್ಯಾಂಕಿಗೆ ತುಂಬುತ್ತೆ.
ಹಾಂ
ಏರ್ ತುಂಬಿದ ತಕ್ಷಣ ಇದು ವಾಲ್ ಏನೈತಲ್ಲ ಇದು ಆನ್ ಮಾಡಿಬಿಟ್ರೆ ಸೀದಾ ಡೈರೆಕ್ಟ್ ಹೋಗುತ್ತೆ.
ಹಾಂ ಹೋಗುತ್ತೆ. ಅನ್ಲೋಡಿಂಗ್ ಈ ಸೈಡಿಂದ ಮಾಡೋದು, ಲೋಡಿಂಗ್ ಈ ಸೈಡಿಂದ ಮಾಡೋದು.
ಹಾಂ, ಇಲ್ಲ, ಲೋಡಿಂಗ್ ಮೇಲ್ಗಡೆ, ಲೋಡಿಂಗ್ ಮಾತ್ರ ಮೇಲ್ಗಡೆ, ಲೋಡಿಂಗ್ ಮೇಲ್ಗಡೆ.
ಲೋಡಿಂಗ್ ಮೇಲ್ಗಡೆ, ಹಾಂ ಹಾಂ, ಅನ್ಲೋಡಿಂಗ್ ಕೆಳಗಡೆ.
ಇದು ಮಾತ್ರ ಅನ್ಲೋಡಿಂಗ್ ಮಾತ್ರ ಇದು ಏರ್ ಪೈಪು, ಇದು ಸಿಮೆಂಟ್.
ಹಾಂ, ಇದು ಇಲ್ಲಿಂದ ಏರ್ ಹೋಗುತ್ತೆ, ಇಲ್ಲಿಂದ ಏರ್ ಹೋಗಿ.
ಹಾಂ, ಏರ್ ಹೋಗುತ್ತೆ. ಹಾಂ, ಏರ್ ಪೈಪು ಜಾಯಿಂಟ್ ಮಾಡೋದು, ಈ ಕಡೆಯಿಂದ ಏರ್ ಹೋಗುತ್ತೆ.
ಹಾಂ, ಡೀಸೆಲ್ ಟ್ಯಾಂಕ್ ಎಷ್ಟು ಲೀಟ್ರ್ ಇದೆ?
ಇದು 370ರಿಂದ 380 ಹಿಡಿದೈತ್ರಿ. ಇದು 370 380, ಹೆಚ್ಚು ಕಮ್ಮಿ 10-20 ಹೆಚ್ಚು ಕಮ್ಮಿ.
ಹಾಂ ಹಾಂ, ಇದು ಪ್ಲಾಸ್ಟಿಕ್ ಪಾಲಿಮರ್ ಟ್ಯಾಂಕೇ ಅಲ್ಲ?
ಹಾಂ, ಪ್ಲಾಸ್ಟಿಕ್ ಪ್ಲಾಸ್ಟಿಕ್.
ಹಾಂ, ಡೆಫು ಪ್ಲಾಸ್ಟಿಕ್ ಪಾಲಿಮರ್ ಟ್ಯಾಂಕ್ ಇದೆ.
ಎಲ್ಲ ಪೂರ್ತಿ ಪ್ಲಾಸ್ಟಿಕ್.
ಹಾಂ
ಏನೋ ಏನು ಸೈಡ್ ಗಾಡಿ ಗಿಡಿ ಅಂತ ಟಚ್ ಆದರೂ ಇದಕ್ಕೇನೋ ಹಾಕೋದಂತ ಸೈಡ್.
ಹಾಂ, ಪ್ಲಾಸ್ಟಿಕ್ ಪಾಲಿಮರ್ ಟ್ಯಾಂಕ್ ಬರುತ್ತಲ್ಲ, ಅದು ಚೆನ್ನಾಗಿರುತ್ತಾ ಏನು ಮೆಟಲ್ ಟ್ಯಾಂಕ್ ಚೆನ್ನಾಗಿರುತ್ತಾ?
ಇವನ್ ಲೆಕ್ಕಕ್ಕೆ ಇದೇ ಬೆಸ್ಟ್ ಅನಿಸುತ್ತೆ ನಮ್ಗೆ ನೋಡಿದ್ರೆ ಒಂಥರ.
ಯಾಕೆ ಯಾಕೆ?
ಅದೇನು ಗೊತ್ತಾ, ಏನಾದರೂ ಗಾಡಿ ಪಾಡಿ ಟಚ್ ಆದರೆ ಅದು ಏನೋ ಸ್ವಲ್ಪ ನೆಗ್ಗಿ ತೂತು ಬಿದ್ದರೆ, ಯಾವುದಾದ್ರೂ ಟಚ್ ಆದ್ರಪ್ಪ ಅಂತಂದರೆ ಯಾವುದಾದ್ರೂ ಪ್ರಾಬ್ಲಮ್ಮೇ.
ಹಾಂ
ಸುಮ್ಮನೆ ಈ ಗಾಡಿಗೇನೋ ಲೈಕ್ ಆಗೋ ಒಂಥರ ಇದನ್ನು ಕೊಟ್ಟಿದ್ದಾರೆ.
ಹಾಂ
ಯಾವ್ದು ಗಾಡಿಗೆ ಏನೋ ಹಾಕಿದ್ರು ಪರವಾಗಿಲ್ಲ, ಆದರೆ ಟಚ್ ಗಿಚ್ ಆಗಿ ಏನೋ ತೂತು ಬಿದ್ದರೆ ಯಾವಾದ್ರೂ ತೂತು ಬೀಳೋದೆ ಅಂದರೆ ಇದೊಂಥರ ಈ ಗಾಡಿಗೆ ಲೈಕ್ ಆಗೋಂಗೆ ಕೊಟ್ಟಿದ್ದಾರೆ.
ಹಾಂ ಹಾಂ, ಇವಾಗ BS6ಗೆಲ್ಲ ಪ್ಲಾಸ್ಟಿಕ್ ಪಾಲಿಮರೇ ಬರುತ್ತಲ್ಲ?
ಎಲ್ಲ ಪ್ಲಾಸ್ಟಿಕ್.
ನೀವು ಯಾವ ಊರಿಂದ ಬಂದಿರೋದು?
ಪ್ರಾಪರ್ ಬಾಗಲ ಬಂದ್ಬಿಟ್ಟು ಬಾಗಲಕೋಟೆ ಡಿಸ್ಟಿಕ್, ಬೀಳಗಿ ತಾಲೂಕು, ತೋಳ. ಈ ಗಾಡಿ ಬಿಜಾಪುರದವು.
ಬಿಜಾಪುರದ.
ಹಾಂ, ಬಿಜಾಪುರದ.
ಎಷ್ಟು ಗಾಡಿ ಇದೆ?
ಒಂದು 200 ಹತ್ರ ಇದೆ ಮಾರ.
ಏನು ಎಲ್ಲ ಲೈಲ್ಯಾಂಡೇ?
ಇಲ್ಲ, ಲೈಲ್ಯಾಂಡ್ ಇದ್ದಾವೆ, ಟಾಟಾ ಇದ್ದಾವೆ, ಹೊಳ್ಳೆ ಐಸರ್ ಇದ್ದಾವೆ, ಎಲ್ಲ ಗಾಡಿ ಇದ್ದಾವೆ.
ಹಾಂ, ನೀವೆಲ್ಲ ಗಾಡಿ ಓಡಿಸಿದ್ರಾ?
ಆಲ್ರೌಂಡ್ ಓಡಿಸಿದ್ವಿ.
ಎಲ್ಲ ಓಡಿಸಿ. ಎಷ್ಟು ವರ್ಷ ಡ್ರೈವಿಂಗ್ ಫೀಲ್ಡಿಗೆ ಬಂದು?
ನಾವು ನೋಡ್ರಿ 2016ರಾಗಿಂತ ITI ಮುಗಿದ ತಕ್ಷಣ ಇದನ್ನೇ.
ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದು. ಅಲ್ಲಿಂದ ಅಲ್ಲಿ ಮಟ್ಟ ಎಲ್ಲ ಲೈನ್ ಗಾಡಿನೇ ಓಡಿಸ್ತಿರೋದಾ?
ಹಾಂ, ಲೈನ್ ಗಾಡಿ ಒಂದು ಸ್ವಲ್ಪ 1-2 ವರ್ಷ. ಇವು ಕಂಪ್ನಿ ಗಾಡಿ, ಇವು ಮಹೀಂದ್ರ, ಇವು ಮತ್ತು ಇನ್ನೊಂದು ಥರ ಭಾರತ್ ಬೆಂಚ್, ಅವೆಲ್ಲ ಕಂಪ್ನಿಲಿ 1 ವರ್ಷ 2 ವರ್ಷ ಮಾಡಿದ್ವಿ.
ಹ್ಞೂ ಹಾಂ ಹ್ಞೂ
ಅಲ್ಲಿ ಮಾಡಿಬಿಟ್ಟು ಹೊಳ್ಳಿ ಮತ್ತೆ ಈ ಕಡೆ ಒಂದೇ ಕಡೆಗೆ ಸರಿಯಾಗಲ್ಲಲ್ಲ, ಮತ್ತು ಹಾಗೆ ಸ್ವಲ್ಪ ಬೇರೆ ಬೇರೆ ಡಿಫ್ರೆಂಟಾಗಿ ಹೊಡಿಬೇಕಂತ.
ಹ್ಞೂ ಹ್ಞೂ ನೀವು ಟಾಟಾ ಲೈಲ್ಯಾಂಡ್ ಎಲ್ಲ ಓಡಿಸಿದ್ರಾ?
ಟಾಟಾ, ಲೈಲ್ಯಾಂಡು, ಭಾರತ್ ಬೆಂಚ್.
ಐಷರ್.
ಐಸರ್ ಓಡಿಸಿಲ್ಲ ಬಿಟ್ಟು ಮಹೀಂದ್ರ.
ಹಾಂ, ಯಾವುದು ಚೆನ್ನಾಗಿ ಅನ್ಸುತ್ತೆ ನಿಮಗೆ ಎಷ್ಟು ಓಡಿಸಿದ್ರಲ್ಲಿ?
ಚೆನ್ನಾಗಂದರೆ ಈ ಸದ್ಯದ ಮಟ್ಟಿಗೆ ಓಲ್ಡ್ ಗಾಡಿನೂ ಒಂಥರ ಬೆಟ್ರು. ಇವು
ಓಲ್ಡ್ ಅಂದ್ರೆ ಯಾವುದು?
BS3, BS4 ಇವು ಸ್ವಲ್ಪ ಮೇಂಟೆನೆನ್ಸ್ ಜಾಸ್ತಿ.
ಹ್ಞೂ, BS6 ಈಗ. ಹಾಂ
ಮೇಂಟೆನೆನ್ಸ್ ಜಾಸ್ತಿ, ಅವಕ್ಕೇನು ಜಾಸ್ತಿ ಮೇಂಟೆನೆನ್ಸ್ ಇಲ್ಲ.
ಹಾಂ, ಮೇಂಟೆನೆನ್ಸ್ ಜಾಸ್ತಿ ಅಂದರೆ ಏನು?
ಮೇಂಟೆನೆನ್ಸ್ ಅಂದರೆ ಇದು ಆ್ಯಡ್ ಬ್ಲೂ, ಈ ಗಾಡಿಗೆ ಆ್ಯಡ್ ಬ್ಲೂ ಬರುತ್ತೆ, ಆ ಗಾಡಿಗೆ ಆ್ಯಡ್ ಬ್ಲೂ ಇಲ್ಲ, ಏನಿಲ್ಲ, ಹಾಗೆ ಹೊಡಿ.
ಹಾಂ ಹಾಂ, ಹೌದು. ಹ್ಞೂ, ಆದರೆ ಖರ್ಚು ಜಾಸ್ತಿ ಬರ್ತಿತ್ತಂತೆಲ್ಲ ಅದಕ್ಕೆ.
ಖರ್ಚು ಅಂದರೆ ನಾರ್ಮಲಾಗಿ ಖರ್ಚು ಯಾವ ಗಾಡಿಗೆ ಬೇಕಾದ್ರೂ ಇರೋದಲ್ಲ ಖರ್ಚು.
ಹಾಂ
ಅಂದರೆ ಇವು ಒಂಚೂರು ಏನು ಗೊತ್ತಾ, ಇವು ಕಂಪಲ್ಸರಿ ಎರಡು ಬ್ಲೋ ಹಾಕಲೇಬೇಕು ಇವು ಗಾಡಿ.
ಹಾಂ.
ಎರಡು ಬ್ಲೋ ಹಾಕಿಲ್ಲ ಅಂತಂದರೆ ಸ್ವಲ್ಪ ಪಿಕಪ್
ಹಾಕಿಲ್ಲ ಅಂದರೆ ಏನಾಗುತ್ತೆ? ಇಂಜಿನಿಗೆ ಏನು ಹೊಡೆತ ಬೀಳುತ್ತಾ?
ಇಂಜಿನ್ಗೇನು ಹೊಡ್ತಾ ಇಲ್ಲ, ಅದೇನೋ ಸ್ವಲ್ಪ ಪಿಕಪ್ ಕಮ್ಮಿ ಆಗುತ್ತೆ.
ಹಾಂ, ಪಿಕಪ್ ಅಷ್ಟೇ.
ಹಾಂ, ಪಿಕಪ್ ಅಷ್ಟು ಕಮ್ಮಿ.
ಯಾರು ಆ್ಯಡ್ ಬ್ಲೂ ಹಾಕದೆ ಓಡಿಸಲ್ಲ ಅಲ್ಲ?
ಇಲ್ಲ, ಎರಡು ಬ್ಲೋ ಹಾಕಬೇಕು. ಏನು ಗೊತ್ತಾ, ಒಂದೊಂದು ಗಾಡಿ ಇರ್ತವೆ ಶೋರೂಮ್ಲಿಂತ್ರ, ಅವೇನೋ ಸಮಸ್ಯೆ ಆಗಿಂದ ಅವನ್ನ ಎರಡು ಬ್ಲೋ ಕಟ್ಟೂ ಮಾಡ್ತಿರ್ತಾರೆ, ಎರಡು ಬ್ಲೋ ಹಾಕದೆ ಇರಂಗೆ ಮಾಡಿರ್ತಾರೆ.
ಹಾಂ.
ಇವು ನಮ್ಮ ಗಾಡಿ ಅಂಕರು ಎರಡು ಬ್ಲೋ ಚಾಲು ಇದೆ.
ನಿಮಗೆ ನಿಮ್ಮ ಕಂಪ್ನಿಯಲ್ಲಿ ಆ್ಯಡ್ ಬ್ಲೂ ಕಟ್ ಮಾಡಿದ್ಯಾ?
ಹ್ಞೂ ಹಾಂ, ಅಂದ್ರೆ ಇದಾವೆ, ಇರ್ತಾವೆ ಗಾಡಿ ನಮ್ಮ ಕಂಪ್ನಿಯಲ್ಲಿ ಇದ್ದಾವೆ, ಬೇರೆ ಕಂಪ್ನಿಯಲ್ಲಿ ಇದ್ದಾವೆ.
ಹಾಂ
ಅಂದ್ರೆ ನಮ್ಮ ಕಂಪ್ನಿ ಇದು ಗಾಡಿ, ನಮ್ಮ ಗಾಡಿ ಅಂಕರು ಎರಡು ಬ್ಲೋ ಸ್ಟಾರ್ಟ್ ಹಾಕಲೇಬೇಕು.
ಹಾಂ. ಎಷ್ಟು ಬಕೆಟ್ ತಾಗ್ತದೆ?
ಬಕೆಟ್ ಅದು ಒಂದು 50 ಲೀಟ್ರ್ ಮಟ್ಟ ಹಿಡಿತೈತೆ.
ಹಾಂ
ನಾವು ಅಂದರೆ ಹಿಂಗೆ ಅದು ನಮ್ಗೆ ಯಾವಾಗ ಖಾಲಿ ಆಗುತ್ತೆ ಇಷ್ಟೇ ಅಂತ ಲೆಕ್ಕ ಇಟ್ಟಿರಂಗಿಲ್ಲ. ಖಾಲಿ ಆಯ್ತಪ್ಪ ಅಂದ ತಕ್ಷಣ ನಾವು ಹಾಕೊಂಡು ಹೋಗ್ಬಿಡ್ತೀವಿ, ಇಷ್ಟೇ ಇಷ್ಟೇ ಅಂತ ಏನು ಲೆಕ್ಕ ಇಲ್ಲ.
ಹಾಂ. ಅಷ್ಟೇ. ಗನ್ನಲ್ಲೇ ಹಾಕ್ಸೋದು?
ಹ್ಞೂ ಹ್ಞೂ ಗಣ್ಣಲ್ಲಿದೆ, ಮತ್ತು ಅವು ಬಕೆಟ್ ಗಂಟ್ಲೇನೂ ಇದೆ ಎಲ್ಲ.
ಗನ್ ಬಕೆಟ್. ನೀವು ಎಷ್ಟು ಗಾಡಿ ಓಡಿಸಿದ್ರಲ್ಲಿ ಯಾವ್ದು ಚೆನ್ನಾಗಿ ಅನಿಸ್ತು?
ನಮ್ಗೆ ಚೆನ್ನಾಗಪ್ಪ ಅಂದ್ರೆ ಇವು ಒಂಥರ ನೋಡಿದರೆ ಲೈಲ್ಯಾಂಡು ಬೆಟ್ರು.
ಹಾಂ
ಸುಮಾರು ಗಾಡಿ ಎಲ್ಲ ಚೆನ್ನಾಗೇ ಇರ್ತವೆ.
ಹಾಂ
ಅಂದರೆ ನಾವು ಹೊಸ ಗಾಡಿ ಹೊಡೆದಕ್ಕಿಂತ ಹಳೆ ಗಾಡಿ ಹೊಡೆದು ಬಂದು ಹೊಸ ಗಾಡಿ ಬಂದುಬಿಟ್ರೆ ಒಂದು ಸ್ವಲ್ಪ ಡಿಫ್ರೆಂಟ್ ಇರುತ್ತೆ.
ಹಾಂ. ಅಂದರೆ ನಿಮ್ಗೆ ಇವಾಗ ಯಾವ್ದು ಚೆನ್ನಾಗಿ ಅನಿಸುತ್ತೆ?
ಈ ಥರ ಲೈಲ್ಯಾಂಡು ಒಳ್ಳೆ, ಟಾಟಾನು ಚೆನ್ನಾಗಿದೆ.
ಹಾಂ, ಟಾಟಾ ಚೆನ್ನಾಗಿಲ್ವಾ?
ಅಂದ್ರೆ ಯಾವುದೊಂದು ಗಾಡಿ ನಾವು ಹೊಡಿತಿರ್ತೀವಲ್ಲ ಅದು ನಮ್ಗೆ ಇಷ್ಟನೇ ಆಗುತ್ತೆ.
ಹ್ಞೂ ಹಾಂ
ಆದ್ರೆ ಯಾವ್ದ್ರ ಬಗ್ಗೆನೂ ಕೆಟ್ಟದ್ದು ಹೇಳಕ್ಕೆ ಬರಲ್ಲ.
ಹ್ಞೂ.
ಈಗೆಲ್ಲನೂ ಅಷ್ಟೇ ಸಿಂಪಲ್ ಆಗಿರ್ತವೆ ಅಷ್ಟೆ.
ಅಂದರೆ ನಿಮ್ಗೆ ಟಾಟಾದಲ್ಲಿ ಯಾವ ಥರ ಪ್ರಾಬ್ಲಮ್ ಆಯಿತು?
ಟಾಟಾದಲ್ಲಿ ಏನು ಪ್ರಾಬ್ಲಮ್ ಅಂತೇನಿಲ್ಲ, ಅದೇ ಸ್ವಲ್ಪ ಸಿಸ್ಟಮ್ ಅಷ್ಟೇ ಚೇಂಜ್ ಇರುತ್ತೆ, ಮತ್ತೆ
ಹಾಂ, ಏನು ಪ್ರಾಬ್ಲಮ್ ಆಗಿಲ್ಲ.
ಪ್ರಾಬ್ಲಮ್ ಏನಿಲ್ಲ, ಎಲ್ಲ ಗಾಡಿ ಸೇಮ್, ಸಿಸ್ಟಮ್ ಒಂದು ಸ್ವಲ್ಪ ಚೇಂಜ್ ಇರುತ್ತೆ ಅಷ್ಟೆ.
ಹಾಂ. ಆ ಗಾಡಿ ಏನು ಚೆನ್ನಾಗಿಲ್ವಾ?
ಅದು ಚೆನ್ನಾಗಿದೆ, ಚೆನ್ನಾಗಿದೆ ಎಲ್ಲ ಸೇಮ್.
ಚೆನ್ನಾಗಿದೆ. ಅದು ಟಾಟಾಗೆ ಪಿಕಪ್ ಜಾಸ್ತಿ, ಲೇಲ್ಯಾಂಡಿಗೆ ಪಿಕಪ್ ಕಡಿಮೆ ಅಂತಾರೆ, ನಿಜನಾ?
ಸ್ವಲ್ಪ ಪಿಕಪ್ ಜಾಸ್ತಿ ಐತ್ರಿ, ಕಮ್ಮಿ ಅಂದ್ರೂ ಒಂಚೂರು ಅಷ್ಟೇ, ಹೆಚ್ಚು ಕಮ್ಮಿ ಅಂತಾರಲ್ಲ ಅಷ್ಟೇ ಹಂಗೆ.
ಹಾಂ ಹಾಂ. ಸ್ವಲ್ಪ ಸ್ವಲ್ಪ.
ಹ್ಞೂ ಸ್ವಲ್ಪ
ಮೇಂಟೆನೆನ್ಸ್ ಹೋಲ್ಸಿದ್ರೆ ಯಾವ್ದು ಬೆಸ್ಟು?
ಮೇಂಟೆನೆನ್ಸ್ಗಿಂತ ಸದಾ ಲೈಲ್ಯಾಂಡ್ ಒಳಗೆ ಒಂಚೂರು ಬೆಟ್ರು.
ಹ್ಞೂ
ಅದ್ರೊಳಗೆ ಭಾರತ್ ಬೆಂಚ್ ಗಾಡಿಗಳು ಮೇಂಟೆನೆನ್ಸ್ ಜಾಸ್ತಿ, ಸಾಮಾನುಗಳೆಲ್ಲ ಏನೋ ಕಾಸ್ಟ್ಲಿ ಅಂತ ಹೇಳ್ತಾರೆ. ಆದ್ರೆ ಒಂದು ಸತಿನೂ ಅದು ನಾವು ರಿಪೇರಿ ಮಾಡ್ಸೋಕೆ ಹೋಗಿಲ್ಲ, ಬಿಟ್ಟಿಲ್ಲ, ಗಾಡಿ ಅಷ್ಟು ಹೊಡೆದಿದ್ವಿ, ಅಂದರೆ ಕಾಸ್ಟ್ಲಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹಾಂ. ಐಷರ್ಗೆ ಕಾಸ್ಟ್ಲಿ ಇಲ್ವಾ?
ಐಸರ್ ಬಗ್ಗೆ ನಮ್ಗೆ ಅಷ್ಟೊಂದು ಮಾಹಿತಿನೂ ಇಲ್ಲ, ಅದು ಜಾಸ್ತಿ ನಾವು ಹೊಡೆದೇನೂ ಇಲ್ಲ, ಗಾಡಿ ಹೊಡೆದಿಲ್ಲ.
ಹಾಂ. ನೀವು ಜಾಸ್ತಿ 16 ವೀಲಲ್ಲೇ ಓಡಿಸ್ತಿರೋದಾ?
10, 12, 14.
ಹಾಂ, ಎಲ್ಲ ಓಡಿಸಿದ್ದೀರಾ?
ಹ್ಞೂ
ಹಾಂ. ಯಾವುದ್ರಲ್ಲಿ ನಿಮಗೆ ಚೆನ್ನಾಗಿ ಅನಿಸ್ತು?
ಚೆನ್ನಾಗಂದ್ರೆ ಇದ್ರೊಳಗೆ ಒಂಚೂರು ಏನೋ ಚೆನ್ನಾಗಿ ಅನ್ಸುತ್ತೆ.
16 ವೀಲ್ನಲ್ಲಿ ಅಂದರೆ ಏನು ಚೆನ್ನಾಗಿ ಅನಿಸ್ತು ನಿಮಗೆ?
ಚೆನ್ನಾಗಂದರೆ ಇವು ಹೆಂಗೂ ಒಂಥರ ಏನು ಗೊತ್ತಾ, ಅವು ನಾರ್ಮಲಾಗಿ 6 ವೀಲ್ ಅಂಕರು ನಾರ್ಮಲಾಗಿ ಓಡಿಸ್ತಿರ್ತೀವಿ. ಇದಪ್ಪ ಅಂತೂ ಒಂಚೂರು ಏನೋ ಹೊಡ್ಯಕ್ಕೆ ಮನ್ಸು ಬರ್ತದೆ.
ಹ್ಞೂ. 14 ಚೆನ್ನಾಗಿಲ್ವಾ?
ಅದು ಇದೆ ಅಂದ್ರೆ ಹೊಡಿಬೇಕಾದ್ರೆ ಎಲ್ಲನೂ ಸೇಮ್, ಆದ್ರೆ ಒಂಥರ ಲಿಫ್ಟಿಂದ ಐತಲ್ಲ ಇದು.
ಹ್ಞೂ ಹ್ಞೂ
ಈಗ ಏನಾದರೂ ನಮ್ಗೆ ಒಂದು ಗಾಡಿ ಪಂಚರ್ ಆಯ್ತಪ್ಪ ಅಂತಂದರೆ, ಈಗೇನೋ ಒಂದೊಂದು ಟೈಮಲ್ಲಿ ಸ್ಟೆಪ್ನಿ ಇರೋದಿಲ್ಲ, ಏನೋ ಅದು ಲಿಫ್ಟಿನ ಟೈರ್ ತಕ್ಕೊಂಡು ಅದಕ್ಕೆ ಹಾಕಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಏನೋ ಹೋಗ್ಬೋದು.
ಹಾಂ ಹಾಂ.
ಹಿಂಗಿರುತ್ತೆ.
ಹ್ಞೂ.
ಈ ಬಾರ ವೀಲೆಲ್ಲ ಒಂದೊಂದು ಗಾಡಿ ಲಿಫ್ಟ್ ಇದ್ದು ಇರ್ತವೆ, ಒಂದೊಂದು ಗಾಡಿ ಲಿಫ್ಟ್ ಇದ್ದು ಇರ್ತವೆ.
ಹಾಂ, ಸೆಕೆಂಡ್ ಮೇನ್ ಎಕ್ಸೆಲ್ ಇರುತ್ತೆ.
ಅದ್ರಾಗಂತ ಸ್ಟೆಪ್ನಿ ಇಲ್ಲ ಅಂತ ತಿಳ್ಕೊರಿ, ಏನೋ ಒಂದು 5-6 ಕಿಲೋಮೀಟ್ರ್ ಪಂಚರ್ ಆಯ್ತು, ಹಿಂದ್ಗಡೆ ಪಂಚರ್ ಆಯ್ತು, ನಾವು ತಳ್ಕೊಂಡು ಹೋಗ್ಬೇಕು ಹೊರತಾಗಿ ಹೊತ್ಕೊಂಡು ಹೋಗೋಕ್ಕಾಗಲ್ಲ.
ಹ್ಞೂ. ಎಲ್ಲ.
ಹಾಂ, ಅದಕ್ಕೆ ಏನು ಗೊತ್ತಾ, ಲಿಫ್ಟಿನ ಇದ್ದಪ್ಪ ಅಂತಂದರೆ ತೆಗೆದು ಹಾಕೊಂಡ್ಬಿಟ್ಟು ಚೇಂಜ್ ಮಾಡ್ಕೊಂಡೋಗಿ ಮತ್ತು ನಾವು ಪಂಚರ್ ಶಾಪದಲ್ಲಿ ಏನೋ ಮಾಡ್ಕೊಂಡು ಮತ್ತೆ ಚೇಂಜ್ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ. ಲಿಫ್ಟ್ ಒಂಥರ ಸ್ಪೇರ್ ವೀಲ್ ಇದ್ದಾಗೆ.
ಹಾಂ, ಸ್ಪೇರ್ ಇದೆ. ಈಗ ನಿನ್ನೆ ನೈಟ್ ಬರ್ಬೇಕಾದ್ರೆ ಅದು ಯಾವುದದು ಯಲ್ಲಾಪುರ ಘಾಟಲ್ಲಿ ನಮ್ಮ ಗಾಡಿ ಪಂಚರ್ ಆಗಿಬಿಡ್ತು.
ಹಾಂ. ಯಾವ್ದು ಇದೇ ಗಾಡಿನಾ?
ಹ್ಞೂ, ಇದೇ ಗಾಡಿ ಪಂಚರ್ ಆಯಿತು.
ಹಾಂ.
ಅಲ್ಲಿ ಸ್ಟೆಪ್ನಿ ಇಲ್ಲ.
ಹಾಂ.
ಅಲ್ಲಿ ಏನು ಗೊತ್ತಾ, ಅಲ್ಲಿ ಏನೋ ಕರೆಂಟ್ ಇಲ್ಲ ಅಂತ ಮಷಿನ್ ಕೂಡ ಇಲ್ಲ ಅಲ್ಲಿ ಉಚ್ಚೋಕ್ಕೆ.
ಹಾಂ.
ಕಂಟಿನ್ಯೂ ಮಳೆ. ಅದಕ್ಕೋಸ್ಕರ ಮತ್ತೆ ಅಲ್ಲೇ ನೈಟ್ ಹಾಲ್ಟ್ ಮಾಡಿ ಬೆಳಗ್ಗೆ ಎದ್ದು ಇಲ್ಲಿ ಮಷಿನ್ ಇದ್ದಲ್ಲಿ ಪಂಚರ್ ಅಂಗಡಿಗೆ ಬಂದುಬಿಟ್ಟು ಅಲ್ಲಿ ತೆಗೆಸ್ಕೊಂಡು ಹೊಳ್ಳಿ ಲಿಫ್ಟಿಂದ ಒಂದು ಟೈರ್ ಅಂದರೆ ಒಳಗೆ ಟೈರ್ ಒಡೆದು ಬಿಟ್ಟಿತ್ತು, ಟ್ಯೂಬು ಕಟ್ ಆಗಿಬಿಟ್ಟಿತ್ತು. ಮತ್ತು ಟ್ಯೂಬ್ ನೋಡೋಕೆ ಹೋದ್ರೆ ಒಂದು 2000 ಮಟ್ಟ ಟ್ಯೂಬ್ ಇದ್ದಾವೆ ಮತ್ತು ಫ್ಲ್ಯಾಪ್ಸ್. ಅದಕ್ಕೋಸ್ಕರ ಲಿಫ್ಟಿನ ತೆಗೆದುಬಿಟ್ಟು ಅದನ್ನ ಪಲ್ಟಿ ಮಾಡ್ಕೊಂಡು ಚೇಂಜ್ ಮಾಡ್ಕೊಂಡು ಹಾಕೊಂಡು ಬಂದೆವು.
ಹಾಂ, ಆಲ್ ಇಂಡಿಯಾ ಹೋಗುತ್ತಾ?
ಹ್ಞೂ, ನಮ್ಮಲ್ಲಿ ಆಲ್ ಇಂಡಿಯಾನು ಅದಾವೆ, ಕರ್ನಾಟಕ ಮಹಾರಾಷ್ಟ್ರ ಪಾಸಿಂಗ್, ಕರ್ನಾಟಕ ಮಹಾರಾಷ್ಟ್ರ.
ಹ್ಞೂ. ಆಲ್ ಇಂಡಿಯಾ ಜಾಸ್ತಿ ಹೋಗಲ್ಲ.
ಆಲ್ ಇಂಡಿಯಾ ಅಂದರೆ ಬೇರೆ ಬೇರೆ, ನಮ್ಮ ಕಂಪ್ನಿ ಬೇರೆ ಗಾಡಿ ಇದೆ. ಅವು ಆಲ್ ಇಂಡಿಯಾ ಪರ್ಮಿಟ್ ಬೇರೆ, ಇವು ಇವು ಕರ್ನಾಟಕ ಸ್ಟೇಟ್ ಇವು ಬೇರೆ.
ಹಾಂ. ಅಂದರೆ ಅದಕ್ಕಂತಲೇ ಬೇರೆ ಬೇರೆ ಗಾಡಿ ಇಟ್ಟಿದ್ದಾರಾ?
ಹಾಂ, ಗಾಡಿ ಇದೆ, ಅದಕ್ಕೋಸ್ಕರ ಬೇರೆ ಗಾಡಿ ಇದೆ.
ಹಾಂ. ಡ್ರೈವರ್ ಸ್ಯಾಲ್ರಿ ಎಲ್ಲ ಬೇರೆ ಥರ ಇರುತ್ತಾ?
ಹಾಂ, ಇವು ಸ್ಯಾಲ್ರಿ ಎಲ್ಲ ಚೆನ್ನಾಗಿದೆ. ಹ್ಞೂ ಸರಿ, ನಮ್ಗೆ ನೋಡಿರಿ ಒಂದು ತಿಂಗಳು 12,000 ರೂಪಾಯಿ ಕೊಡ್ತಾರೆ.
ಸ್ಯಾಲ್ರಿ ನಿಮಗೆ ಸ್ಯಾಲ್ರಿ ಇದೆ? 12,000.
ಈಗೇನಪ್ಪ ಟ್ರಿಪ್ ಮೇಲೆ ಮತ್ತು ನಮ್ಗೆ ಎಂಟ್ರಿ ಕೊಡ್ತಾರೆ.
ಹ್ಞೂ. ಎಂಟ್ರಿ ಯಾವ ಥರ?
ಎಂಟ್ರಿ ಅಂದರೆ ಈಗ ಒಂದು ಟ್ರಿಪ್ ಹೋಗಿ ಬಂದರೆ ಇಷ್ಟಿಷ್ಟು ಅಂತ. ಮಿನಿಮಮ್ ಈಗ ಇಲ್ಲಿ ಬಂದೀವಪ್ಪ ಅಂತಂದರೆ ಒಂದು 4,500-5,000 ರೂಪಾಯಿ ಎಂಟ್ರಿ ಕೊಡ್ತಾರೆ.
ಹಾಂ, ಒಂದು ಟ್ರಿಪ್ಪಿಗೆ.
ಹ್ಞೂ, ಒಂದು ಟ್ರಿಪ್ಗೆ.
ಹಾಂ.
ಒಂದು ಟ್ರಿಪ್ ನಾವು ಖಾಲಿ ಮಾಡೋದು 2 ದಿನವೂ ಆಗ್ಬೋದು, ಒಂದು ವಾರವೂ ಆಗ್ಬೋದು.
ಲಕ್ಷ ಕಟ್ಟೋದಕ್ಕೆ.
ಹ್ಞೂ, ದೊಡ್ಡ ದೊಡ್ಡ ಬಿಲ್ಡಿಂಗ್ ವರ್ಕ್ಸು ಮತ್ತು CC road work ಇವಕ್ಕೆಲ್ಲ ಹೋಗುತ್ತೆ.
ಹಾಂ. ಅವ್ರು ಕಂಪ್ರೆಸರ್ ಎಲ್ಲಿಂದ ಹಾಕ್ತಾರೆ?
ಅವರಲ್ಲಿ ಕರೆಂಟ್ ಮುಖಾಂತರ ಕಂಪ್ರೆಸರ್ ಇರ್ತೈತೆ ರೀ ಅವ್ರು, ಅದೇ ಕಂಪ್ರೆಸರ್ ಅಟ್ಯಾಚ್ಮೆಂಟ್ ಮಾಡಿ.
ಹಾಂ. ಅಲ್ಲೇ ಅನ್ಲೋಡ್ ಮಾಡಿಸ್ಕೊಳ್ತಾರೆ.
ಹ್ಞೂ, ಅಲ್ಲೇ ಪಾಯಿಂಟಲ್ಲೇ.
ಮಾರ್ಕೆಟಲ್ಲಿ ಯಾವ್ದಕ್ಕೆ ಜಾಸ್ತಿ ವ್ಯಾಲ್ಯೂ ಇದೆ?
ಈ ಸದ್ಯ ಅಂದ್ರೆ ನೋಡಿರಿ, ಈಗ ಈಗಿಂದಕ್ಕಂಕರು ಎಲ್ಲ ಕಾಂಪಿಟೇಷನ್ ಐತ್ರಿ. ಈಗ ಲೈಲ್ಯಾಂಡು ಐತಿ, ಟಾಟಾನೂ ಐತಿ, ಬೆಂಚಿನೂ ಐತಿ, ಮೂರು ಥರ ಸೇಮ್ ಹೊಂಟಿದ್ದಾವೆ.
ಹಾಂ. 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 ಹ್ಞೂ.
ಈಗ ನಾನು ಲೈಲ್ಯಾಂಡ್ ತೊಗೊಂಡೇನಪ್ಪ ಅಂದರೆ ಇನ್ನೊಬ್ಬ ಮಹೇಂದ್ರ ತೊಗೊಂಡಿರ್ತಾನೆ, ಮಹೇಂದ್ರ ತೊಗೊಂಡನಪ್ಪ ಅಂದರೆ ಒಬ್ಬ ಮತ್ತೆ ಐಸರ್ ತೊಗೊಂಡಿರ್ತಾನೆ. ಈಗೆಲ್ಲ
ಮಾರ್ಕೆಟಲ್ಲಿ 14 ವೀಲ, 16 ವೀಲ, 12 ವೀಲ ಯಾವುದಕ್ಕೆ ಜಾಸ್ತಿ ಮಾರ್ಕೆಟ್ ಇದೆ?
ಈಗ ಹೆಚ್ಚಪ್ಪ ಅಂತಂದರೆ ದೊಡ್ಡ ದೊಡ್ಡ ಕಂಪ್ನಿಯಲ್ಲಿ ಇವು ಎಲ್ಲ ಸಿಮೆಂಟ್ ವರ್ಕಿಗೆ ಅಂದರೆ ಇವು 16 ವೀಲೇ ಇದೆ ಜಾಸ್ತಿ ಸರ್.
ಹಾಂ. ಹಾಂ, 14 ವ್ಯಾಲ್ಯೂ ಇಲ್ವಾ?
ಹ್ಞೂ, ಇದೆ, ಆದರೆ ಕಮ್ಮಿ, ನಮ್ಗೆ ತಿಳಿದ ಮಟ್ಟಿಗೆ ಒಂಚೂರು ಕಮ್ಮಿ.
ಯಾಕೆ?
ಅಂದ್ರೆ ಅದು ಅವ್ರವ್ರ ಲೋಡಿಂಗ್ದು ಅದು ಹೆಂಗೈತೆ ಅವ್ರ ಮೇಂಟೆನೆನ್ಸ್ ಅದು ನಮ್ಗೆ ಗೊತ್ತಿರಲ್ವಲ್ಲ.
ಹಾಂ.
ಈಗ ನಮ್ಮಲ್ಲಿ ಏನಪ್ಪ, ನಮ್ಮಲ್ಲಿ ಹೆಚ್ಚಾಗಿ ಹೆಚ್ಚಂದ್ರೆ 16 ವೀಲು ಅದಾವೆ, 14 ವೀಲ್ ಇದಾವೆ, 12 ವೀಲ್ ಇದಾವೆ.
ಹಾಂ. ಎಲ್ಲ ಬಲ್ಕರ?
ಹ್ಞೂ, ಬಲ್ಕರ್ ಇದಾವೆ, ಬಾಡಿ ಗಾಡಿನೂ ಇದಾವೆ.
ಹಾಂ.
ಅಂದರೆ ಬಾಡಿ ಗಾಡಿದೊಂದು ಸೆಕ್ಷನ್ ಬೇರೆ, ಇವು ಬಲ್ಕರ್ ಗಾಡಿದೊಂದು ಬೇರೆ.
ಹಾಂ. ನೀವು ಬಾಡಿ ಗಾಡಿ ನೋಡ್ಸಿದ್ರಾ?
ಹ್ಞೂ, ಫಸ್ಟ್ ನಾನು ಓಡ್ಸಿದ್ದು ಬಾಡಿ ಗಾಡಿನೇ ಓಡಿಸಿದ್ದೆ.
ಹಾಂ, ಬಾಡಿ ಗಾಡಿ ಚೆನ್ನಾಗಿದೆಯಾ, ಬಲ್ಕರ್ ಚೆನ್ನಾಗಿದೆಯಾ?
ಅಂದರೆ ಒಂದು ಲೆಕ್ಕಕ್ಕೆ ಹೇಳ್ಬೇಕಪ್ಪ ಅಂದರೆ ಮಳೆಗಾಲ ಟೈಮ್ದಲ್ಲಿ ಇದು ಬೆಟ್ರ್.
ಬಲ್ಕರ್.
ಹ್ಞೂ, ಯಾಕೆ ಹಗ್ಗ ಹಾಕೋದಿರಂಗಿಲ್ಲ, ತಡ್ಪಲ್ ಹಾಕೋದಿರಂಗಿಲ್ಲ ನಾರ್ಮಲಾಗಿ.
ಹಾಂ.
ಅದೇನಪ್ಪ ಬಾಡಿ ಗಾಡಿ ಅಂದ್ಬಿಟ್ರೆ ಈಗ ಏನಾದರೂ ಸಿಮೆಂಟ್ ಲೋಡ್ ಮಾಡಿದ್ವಾ, ಲೋಡ್ ಮಾಡ್ಕೊಂಡು ಬರೋಬತ್ತಿಗೆ ಮಳೆ ಬಂತ ತೆಗೆದವಪ್ಪ ಅಂತಂದರೆ ಪ್ರಾಬ್ಲಮ್.
ಅದು ಮಳೆಗಾಲದಲ್ಲಿ ಬೆಟ್ರು, ಇದು ಬಾಡಿ ಗಾಡಿ ಬೇಸಿಗೆಯಲ್ಲಿ ಬೆಟ್ರು. ಇವಾಗ ಮಳೆಗಾಲ ಟೈಮ್ನಲ್ಲಿ ಲೋಡ್ ಮಾಡ್ಕೊಂಡು ಫ್ಯಾಕ್ಟ್ರಿ ಅಂತ ಹೊರಗೆ ಬರ್ಬೇಕಾದ್ರೆ ಏನೋ ಅಲ್ಲೇ ಸ್ವಲ್ಪ ನೀರು ಹತ್ತಿ ಚೀಲ ಗೀಲ್ ಏನಾದರೂ ತೊಯ್ದಪ್ಪ ಅಂತಂದರೆ ಡ್ರೈವರ್ ಮೇಲೆ ಹಾಂ ಹಾಕ್ತಾರೆ.
ಹಾಂ, ಡ್ರೈವರ್ ಮೇಲೆ ಹಾಕ್ತಾರಾ? ಹಾಂ, ಓನರ್ಸ್ ಮೇಲೆ ಹಾಕೋದಿಲ್ಲ.
ಓನರ್ಸ್ ಮೇಲೆ ಹೊಡೆಯವ್ರು ನಾವಲ್ಲ ಗಾಡಿನ, ಓನರ್ ಮೇಲೆ ಹಾಕೋದಿಲ್ಲ.
ಹಾಂ, ಓನರ್ಸ್ ಮೇಲೆ ಹಾಕೋದಿಲ್ಲ. ಹಾಂ, ಡ್ರೈವರ್ ಮೇಲೆ ಹಾಕೋದು.
ಹ್ಞೂ, ಡ್ರೈವರ್.
ಅಂದರೆ ಯಾವ ಥರ ಹಾಕ್ತಾರೆ?
ಒಬ್ಬೊಬ್ರು ಏನೋ ತಿಳಿದವರು ಹಿಂಗೆ ಹಿಂಗೆ ಆಗೈತ್ರಿಪ್ಪ ಅಂತಂದರೆ ಏನೋ ಬಿಡ್ತಾರೆ. ಒಬ್ಬೊಬ್ಬರು ಇಲ್ಲಪ್ಪ ಅದು ಎಷ್ಟೇ ಚೀಲದ್ದು ಅಮೌಂಟು ಕೊಡು ಅಂತಾರೆ.
ಹ್ಞೂ
ನಾವು ಎಲ್ಲಿ ಕೊಟ್ಟಿಲ್ಲ, ಆ ಥರ ಏನೂ ಮಾಡಿಲ್ಲ, ಏನೋ ಅಚಾನಕ್ ಆಗ್ತಿರ್ತದೆ.
ಹ್ಞೂ, ಜಾಸ್ತಿ ಮಳೆ ಆಗಿಬಿಟ್ರೆ ಆಗುತ್ತೆ.
ಜಾಸ್ತಿ ಕಂಟಿನ್ಯೂ 24 ಮಳೆ ಹತ್ತಪ್ಪ ಅಂತಂದರೆ ಒಂದೊಂದು ಸತಿ ಆಗ್ತದೆ.
ಹಾಂ, ಆಗ್ತದೆ.
ಹಾಂ,
ಟ್ಯಾಂಕರಿಗೆಲ್ಲ ಬಾಡಿ ಬಿಲ್ಡ್ ಎಲ್ಲಿ ಮಾಡಿಸ್ತೀರಿ?
ಇದು ಬಾಡಿ ಬಿಲ್ಡ್ ಇದು ಪುನಃ ಇರ್ಬೋದು.
ಹಾಂ, ಕರ್ನಾಟಕದಲ್ಲಿ ಮಾಡೋದಿಲ್ವಾ?
ಕರ್ನಾಟಕದಲ್ಲಿ ಎಲ್ಲಿ ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ ರೀ.
ಹಾಂ, ಇದು ಎಲ್ಲಿ ಮಾಡಿಸಿದ್ದು?
ಇದು ಮಾಡಿಸಿದ್ದು ಇವಾಗ ನಾನು ಬಂದುಬಿಟ್ಟು ಒನ್ ಮಂತ್ ಆಯಿತು ಈ ಗಾಡಿಗೆ.
ಒನ್ ಮಂತ್ ಆಯಿತು ಅಷ್ಟೇ.
ಹಾಂ, ಒನ್ ಮಂತ್ ಆಯ್ತು.
ಹಾಂ,
ಈಗ ನಮ್ಕಿನ್ನ ಮುಂಚೆ ಮಾಡ್ದವ್ರು ಇದ್ದಾರೆ, ಅಂದ್ರೆ ನಾವು ರೀಸೆಂಟಾಗಿ ಬಂದು ಒನ್ ಮಂತ್ ಆಯಿತು.
ಇಲ್ಲ, ಈ ಗಾಡಿ ಒಂದು ಮಂತಲ್ಲಿ ಎಷ್ಟು ಪ್ರಾಫಿಟ್ ಮಾಡ್ಬೋದು?
ತಿಂಗಳು ಅಂದರೆ ಈಗ ಮಳೆಗಾಲದಲ್ಲಿ ಚೂರು ಲೋಡಿಂಗ್ ಕಮ್ಮಿ, ಒಂದು 7 ಟ್ರಿಪ್ಪು 8 ಟ್ರಿಪ್ಪು ಹಿಂಗೆ ಲಾಂಗು ಆಗ್ಬೋದು, ಲೋಕಲ್ಲು ಹೊಡಿಬೋದು.
ಹ್ಞೂ ಹಾಂ,
ತಿಂಗ್ಳು ಏನಿಲ್ಲಪ್ಪ ಅಂತಂದ್ರು ಈಗ ಒಂದು 25,000, ಹಾಂ 30,000ನೂ ಆಗ್ಬೋದು ಪೇಮೆಂಟು.
ತಿಂಗಳಿಗೆ 20. ಹಾಂ
ನಾವು ಟ್ರಿಪ್ ಹೊಡೆದ್ರ ಮೇಲೆ ಡಿಪೆಂಡ್.
ಹಾಂ, ಜಾಸ್ತಿ ಅಂದರೆ ಎಷ್ಟು ಟ್ರಿಪ್ ಆಗುತ್ತೆ?
ಜಾಸ್ತಿ ಅಂದರೆ 10 12 ಬೇಸಿಗೆಯಲ್ಲಿ ಮಾತ್ರ ಟ್ರಿಪ್ ಆಗ್ತವೆ.
ಎಷ್ಟಾಗುತ್ತೆ?
ಟ್ರಿಪ್ 12 13 ಹಿಂಗೇನೋ ನಮ್ಮ ಟೈಮ್ ಚೆನ್ನಾಗಿತ್ತಪ್ಪ ಅಂದ್ರೆ 15 ಆಗ್ಬೋದು.
15 ಆಗುತ್ತೆ ನಿಮಗೆ.
ಖರಾಬ್ ಇತ್ತಪ್ಪ ಅಂತಂದ್ರೆ ಏನೋ ಒಂದು 5 ಟ್ರಿಪ್ಪು ಆಗ್ಬೋದು ಹಿಂಗೆ.
ಹಾಂ ಹಾಂ, ನಿಮಗೆ ಜಾಸ್ತಿ ಟ್ರಿಪ್ ಆದರೆ ಏನು ಎಕ್ಸ್ಟ್ರಾ ಪೇಮೆಂಟ್ ಸಿಗುತ್ತಾ?
ಅಂದ್ರೆ ಈಗ ಪೇಮೆಂಟ್ ಮಾತ್ರ ಅಷ್ಟೇ ಇರುತ್ತೆ ರೀ, ಪೇಮೆಂಟ್ ಅಷ್ಟೇ ಕೊಡ್ತಾರೆ.
ಹಾಂ.
ಹೊಳ್ಳಿ ಇದು ಏನಪ್ಪ ಟ್ರಿಪ್ಪಿನ ಮೇಲೆ ಇರುತ್ತಲ್ಲ, ಅದನ್ನು ಎಷ್ಟು ಟ್ರಿಪ್ ಹೊಡಿತೀವಿ ಅಷ್ಟು ಟ್ರಿಪ್ಪಿನ ಮೇಲೆ ಆಗುತ್ತೆ.
ಹ್ಞೂ
ನಾವು ಟ್ರಿಪ್ ಹೊಡೆದ ಮೇಲೆ ಈಗೇನು ಗೊತ್ತಾ, ಒಂದು 10 ಟ್ರಿಪ್ ಕುಂತವಪ್ಪ ಅಂದರೆ ಒಂದು 30-35 ಎಲ್ಲ ಪೇಮೆಂಟ್ ಹಿಡ್ದು ಆಗುತ್ತೆ. ಒಂದು ಸ್ವಲ್ಪ ನಾವು ಎಲ್ಲ ಖರ್ಚು ಗಿರ್ಚು ತೆಗೆದು ಒಂದು 30,000 ಉಳಿಬೋದು. ಈ ಮಳೆಗಾಲದಲ್ಲಿ ಸ್ವಲ್ಪ ಕಮ್ಮಿ, ಕೆಲಸ ಕಮ್ಮಿ ಇರ್ತಾವಲ್ಲ, ಆರ್ಡ್ರ್ ಕಮ್ಮಿ ಇರ್ತವೆ.
ಹಾಂ. ಹ್ಞೂ
ಬೇಸಿಗೆಯಲ್ಲಿ ಎಷ್ಟು ಆರ್ಡ್ರ್ ಇರ್ತೈತಲ್ಲ ಅದು ಅವಾಗ ಹೆಚ್ಚು ಟ್ರಿಪ್ ಕುಂದಿರ್ತವೆ.
ಹ್ಞೂ ಹಾಂ, ಒಂದು ಟ್ರಿಪ್ಪಿಗೆ ಎಷ್ಟು ಪ್ರಾಫಿಟ್ ಆಗ್ಬೋದು ಒಂದು ಟ್ರಿಪ್ಪಿಗೆ?
ಒಂದು ಟ್ರಿಪ್ಪಿಗೆ ಅಂದರೆ ಈಗ ಇಲ್ಲಿ ಬಂದೀವಪ್ಪ ಅಂತಂದರೆ ಇದು ಎಷ್ಟು ಕೊಡ್ತಾರೆ, ಒಂದು 5,000 ರೂಪಾಯಿ ಕೊಡ್ತಾರೆ.
ಹಾಂ
5,000 ರೂಪಾಯಿ ಕೊಡ್ತಾರೆ ಅಂದರೆ ಈ ಖರ್ಚೆಲ್ಲ ಇದ್ರೊಳಗೆ ಮಾಡ್ಕೋಬೇಕು ನಾವು. ಮಾಡ್ಕೊಂಡು ಏನಪ್ಪ ಅಂದ್ರೆ ಇವಾಗ ಒಂದೇ ದಿವ್ಸ ಖಾಲಿ ಆದರೆ ಮರುದಿವ್ಸ ಅವತ್ತೇ ಹೋಗ್ಬಿಡ್ತೀವಿ. ಮತ್ತು 2-3 ದಿನ ಹಾಲ್ಟಿಂಗ್ ಆತಪ್ಪ ಅಂತಂದರೆ ಕೈ ಖರ್ಚು ಮಾಡ್ಕೊಂಡು ಇರ್ಬೇಕು. ಫಸ್ಟ್ ಅಲ್ಲಿ ನಮ್ಮ ಬಾಗಲಕೋಟೆಯಲ್ಲಿ ಹೊಡಿತಿದ್ವಿ, ಅದೆಲ್ಲ ಚೀಲದ ಮೇಲೆ ಲೆಕ್ಕ ತೊಗೋತಿದ್ರು.
ಹಾಂ
ಆದರೆ ಇದು ಟ್ಯಾಂಕರ್ ಐತಲ್ಲ, ಇದು ಟನ್ನಿಗೆ ಗಿನ್ನಿಗೆ ಹೆಂಗಿರುತ್ತೆ ಗೊತ್ತಿರಲ್ಲ ರೀ.
ಹಾಂ ಹಾಂ, ಲೋಡಿಂಗೆಲ್ಲ ಯಾವ ಥರ ಸೆಟ್ ಆಗುತ್ತೆ?
ಮಾಲಕರ ಟ್ರಾನ್ಸ್ಪೋರ್ಟ್ ಐತಲ್ಲ, ನಾವು ಖಾಲಿ ಆಯ್ತಪ್ಪ ಅಂತಂದರೆ ಫೋನ್ ಮಾಡಿಬಿಡು ಸರ್ ಖಾಲಿ ಆಗೈತ್ರಿ ಅಂತ.
ಹಾಂ. ಹ್ಞೂ
ಹಿಂದಿನ ತಲೆ ಹೋಗಂತಾರೆ, ಸೀದಾ ಅಲ್ಲಿ ಹೋಗ್ಬಿಡೋದು.
ಊರಿ.
ಶಿರೂರಿಂದ ನಾವು ಇದಕ್ಕೆ ಹೋಗೋದು ರೀ ಸೀದಾ ಎಲ್ಲಪ್ಪ ಅಂದ್ರೆ ಜಿಂದಾಲ್ ಬಳ್ಳಾರಿ, ಅಲ್ಲಿಗೆ ಎಂಪ್ಟಿ ಹೋಗೋದು.
ಹಾಂ ಹಾಂ,
ಅಲ್ಲಿ ಇದು ರೀ ಜಿಂದಾಲ್ ಹೋಗ್ಬಿಟ್ಟು ಅಲ್ಲಿ ತುಂಬಿಕೊಂಡು ಅಲ್ಲಿಂದ ಸಿಮೆಂಟ್ ಮತ್ತೆ ಎಲ್ಲಿಗೆ ಆರ್ಡ್ರ್ ಇರ್ತೋ ಅಲ್ಲಿಗೆ ತೊಗೊಂಡು ಹೋಗೋದು.
ಅಲ್ಲಿಂದ ಮತ್ತೆ ಸಿಮೆಂಟ್ ಲೋಡ್ ಆಗುತ್ತೆ. ಹಾಂ, ಎಲ್ಲಿ ಬೇಕಾದರೂ ಹೋಗ್ಬೋದು, ಇದೇ ಕಂಪ್ನಿ ಅಂತ ಫಿಕ್ಸ್ ಇಲ್ಲ.
ಹಾಂ, ಇದೇ ಕಂಪ್ನಿ ಅಂತಿಲ್ಲ.
ACC unload ಮಾಡಿ ಮತ್ತು ಡಾಲ್ಮಿಯಾ ಲೋಡ್ ಮಾಡಿದರೆ ಆಗುತ್ತಾ ಟ್ಯಾಂಕ್ ಒಳಗೆ?
ಹ್ಞೂ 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 ನಡಿತೈತೆ ರೀ. ಅಲ್ಲಿ ಖಾಲಿ ಮಾಡ್ಬೋದು. ಖಾಲಿ ಮಾಡಿಬಿಟ್ಟು ಇನ್ನೊಂದು ಫ್ಯಾಕ್ಟ್ರಿಯಲ್ಲಿ ಲೋಡಿಂಗ್ ಇತ್ತಪ್ಪ ಅಂದ್ರೆ ಅಲ್ಲಿ ಹೋಗಿ ನಾವು ಲೋಡ್ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ ಸಿಮೆಂಟ್ ಬೇರೆ ಥರ ಕ್ವಾಲಿಟಿ ಇರುತ್ತಲ್ಲ?
ಏನಿಲ್ಲ, ಏನಾಗಲ್ಲ. ಅದೆಲ್ಲ ಕ್ಲೀನಾಗಿ ಹೋಗಿಬಿಟ್ಟಿರ್ತಲ್ಲ.
ಹಾಂ
ಏರ್ ಕಂಪ್ರೆಸರ್ ಹೊಡೆದಿರ್ತಾರೆ, ಟಾಕಿಯಲ್ಲಿ ಏನೂ ಉಳಿದಿರಲ್ಲ. ಅದು ಏನೋ ಉಳಿದಿರುತ್ತೆ, 10, 20, 50, 100 ಕೆಜಿ ಏನೋ ಅಷ್ಟೇ ಹೆಚ್ಚು ಉಳಿದಿರುತ್ತೆ.
ಹಾಂ
ಅದಕ್ಕೆ ಏನಿಲ್ಲ, ಸಿಮೆಂಟ್ ಸಿಮೆಂಟ್ ಅಲ್ಲ, ಏನಾಗಲ್ಲ.
ಹ್ಞೂ. ಇವಾಗ ಟ್ಯಾಂಕ್ ಒಳಗೆ ಹೋಗ್ಬೋದಾ?
ಟ್ಯಾಂಕ್ ಒಳಗೆ ಹೋಗಿ ಏನು ಮಾಡ್ತೀವಿ ಅಂದರೆ ಫುಲ್ ಪ್ಯಾಕ್ ಮಾಡಿಬಿಟ್ಟಿರ್ತೀವಿ.
ಹಾಂ ಹಾಂ
ಅದ್ರೊಳಗೆ ನೀರು ಗೀರು ಏನೂ ಹೋಗ್ಬಾರ್ದು. ಅದು ನೀರು ಹೋಯ್ತಪ್ಪ ಅಂತ ಸಿಮೆಂಟ್ ಗಟ್ಟಿಯಾಗಿ ಅದು ಸಿಮೆಂಟ್ ಹೋಗುತ್ತಲ್ಲ ಪೈಪಿಗೆ, ಅಲ್ಲಿ ಕುಂತಪ್ಪ ಬ್ಲಾಕ್ ಆಯ್ತಪ್ಪ ಅಂದರೆ ಸಿಮೆಂಟ್ ಹೋಗೋದಿಲ್ಲ.
ಹಾಂ. ಒಳಗಡೆ ಲೈಟ್ ಇರುತ್ತಾ?
ಅದಕ್ಕೋಸ್ಕರ ಲೈಟ್ ಗೀಟ್ ಏನಿರಲ್ಲ, ಸುಮ್ಮನೆ ನಾರ್ಮಲಾಗಿ ಒಂಥರ ಗುಹೆ ಟೈಪು ಇರುತ್ತೆ.
ಹಾಂ ಹಾಂ. ಫುಲ್ ಕತ್ಲೆ.
ಫುಲ್ ಕತ್ಲೆ. ಓಪನ್ ಮಾಡಿದ್ರೆ ಚೂರು ನಾರ್ಮಲಾಗಿ ಇದು ಬರುತ್ತೆ, ಬೆಳಕು ಬೀಳುತ್ತೆ ಹೊರಗಿಂತ.
ಹಾಂ
ಅದು ಒಳಗೆ ಕ್ಯಾಪ್ ಮುಚ್ಚಿಬಿಟ್ರೆ ಪೂರ್ತಿ ಬ್ಲಾಕ್.
ಹಾಂ. ನೀವು ಹೋಗಿದ್ರಾ ಯಾವತ್ತಾದರೂ?
ಹೋಗಿದೆ.
ಹಾಂ
ಅದಂಥ ಟೈಮಲ್ಲಿ ಸ್ವಲ್ಪ ಸಿಮೆಂಟ್ ಉಳಿದಿತ್ತು, ಅದನ್ನ ಕ್ಲೀನ್ ಮಾಡೋಕ್ಕೋಸ್ಕರ ಹೋಗಿದ್ವಿ ಒಳಗೆ.
ಹಾಂ ಹಾಂ
ಸ್ವಲ್ಪ ಏನೋ ಒಂದೊಂದು ಟೈಮಲ್ಲಿ ಉಳಿದಿರುತ್ತೆ ಅದು.
ಹಾಂ
ಇವೆಲ್ಲ ಗಾಡಿ ಖಾಲಿ ಮಾಡಿದ ತಕ್ಷಣ ಏನೋ ಹೆಚ್ಚು ಕಮ್ಮಿಯಾಗಿ ಉಳ್ದಿರ್ತೈತಿ. ಅದನ್ನ ತೆಗಿಬೇಕಾದ್ರೆ ನಾವು ಹೆಚ್ಚು ಉಳಿಯಲ್ಲ, ಒಂದೇ ಸರ್ತಿ ಉಳ್ದಿತ್ತು.
ಹಾಂ.
ಆದರೆ ಜಾಸ್ತಿ ಅಂಕರು ಉಳಿಯೋದಿಲ್ಲ, ಯಾವ ಕಾರಣಕ್ಕೂ ಉಳಿಯಲ್ಲ.
ಪೂರ್ತಿ ಏರ್ ಪ್ರೆಷರಿಗೆ ಹೋಗ್ಬಿಡತ್ತೆ.
ಏರ್ ಪ್ರೆಷರ್ಗೆ ಸ್ವಚ್ಛ ಖಾಲಿ.
ಹಾಂ, ಆ ಥರ ಪ್ರೆಷರ್ ಇರುತ್ತೆ.
ಆ ಥರ ಪ್ರೆಷರ್ ಫುಲ್ ಹೈ ಪವರ್ ಇರುತ್ತೆ.
ಈ ಗಾಡಿಗೆ ಎಷ್ಟು ಗೇರ್ ಇದೆ?
ಈ ಗಾಡಿಗೆ 10 ಗೇರ್ ಇದಾವೆ ರೀ.
10 ಅಂದರೆ 9+1.
ಹಾಂ ರೀ.
ಇದಕ್ಕೆ ಎಲ್ ಗೇರ್ ಇಲ್ವಾ?
ಗೇರ್ ಇಲ್ಲ ರೀ, ಸಿ ಬರುತ್ತೆ ರೀ ಅದ್ರೊಳಗೆ. ಅದು ಸಿ.
ಟಾಟಾದಲ್ಲಿ ಎಲ್ ಗೇರ್ ಬರುತ್ತಾ?
ಟಾಟಾದಲ್ಲಿ ಎಲ್ಲಿ ಬರ್ತಿರೋದು, ಇದ್ರೊಳಗೆ ಸಿ ಗೇರ್ ಬರ್ತಾರೆ.
ಇದಕ್ಕೆ ಸಿ ಗೇರ್ ಏನಕ್ಕೆ ಯೂಸ್ ಮಾಡ್ತೀರಿ?
ಇದೇನು ಗೊತ್ತಪ್ಪ ಅಂದರೆ ಒಂದೇನೋ ದೊಡ್ಡ ದಪ್ಪ ಇತ್ತಂದರೆ ಗಾಡಿ ಸ್ವಲ್ಪ ಏನೋ ಸಿಕ್ಕಂಗೆ ಘಾಟಲ್ಲಿ ಏನೋ ಗಾಡಿ ಸಿಕ್ಕಾಕೊಂತಪ್ಪ ಅಂತಂದರೆ ಸಿ ಗೇರ್ ಯೂಸ್ ಮಾಡೋದು.
ಘಾಟಲ್ಲಿ.
ಜಾಸ್ತಿ ಯೂಸ್ ಮಾಡಲ್ಲ, ಸುಮ್ಮನೇನೋ ಅಪರೂಪ.
ಹಾಂ ಹಾಂ
ಇಲ್ಲಾಂದ್ರೆ ಜಾಸ್ತಿ ಯೂಸ್ ಆಗೋದಿಲ್ಲ ಅದು ಅಷ್ಟೇ.
ಹಾಂ. ಮೈಲೇಜ್ ಎಷ್ಟು ಬರುತ್ತೆ?
ಮೈಲೇಜ್ ಅದೇ ಹೇಳಿದ್ವಲ್ಲ, ರೋಡ್ ಹೆಂಗಿರುತ್ತೋ ಹಂಗೆ ಮೈಲೇಜ್ ಬರುತ್ತೆ.
ಹ್ಞೂ
ಎಷ್ಟೇ ಎಷ್ಟೇ ಅಂತ ಏನು ಇದಿಲ್ಲ, ರೋಡ್ ಮೇಲೆ ಡಿಪೆಂಡ್
ಹ್ಞೂ ಹ್ಞೂ. ನಿಮಗೆ ಇಷ್ಟೇ ಮೈಲೇಜ್ ತೆಗಿಬೇಕಂತ ಏನು?
ಐತ್ರಿ. ಮೈಲೇಜ್ ಕೊಡ್ಬೇಕಂತ ಐತಿ. ನಾರ್ಮಲಾಗಿ ಏನು ಗೊತ್ತಾ, ಅವರು ರೊಟೇಷನ್ ನೋಡ್ತಾರೆ, ರೊಟೇಷನ್ ಮೇಲೆ ಅದು ಗಾಡಿ ಎವರೇಜ್ ಬಂದೇ ಬರುತ್ತೆ.
ಹ್ಞೂ. ಅಂದರೆ ರೊಟೇಷನ್ ಅಂದರೆ ಯಾವ ಥರ?
ರೊಟೇಷನ್ ಅಂದರೆ ಈಗೇನಪ್ಪ, ಇದು ಈ ರಸ್ತೆ ಇರೋದು ಚೇಂಜ, ಇದು NH ಅಲ್ಲಿ ಹೋಗೋದು.
ಹಾಂ ಹ್ಞೂ
ಈಗ ಅದೇ ಸರ್ವಿಸ್ ರೋಡಲ್ಲಿ ಹೋಗೋದು ಚೇಂಜ್ ಅಲ್ಲ, ಅಲ್ಲಿ ಗಾಡಿ ಡಿಫ್ರೆಂಟ್ ಆಗುತ್ತೆ.
ಹಾಂ
ಇಲ್ಲಾಂದರೆ NH ಅಲ್ಲಿ ಹೋಗ್ಬೇಕಾದ್ರೆ ಟಾಪ್ ಆನ್ ಟಾಪ್ ಹೋಗುತ್ತೆ. ಈಗ ನಾವು ಸರ್ವಿಸ್ ರೋಡಲ್ಲಿ ಹೋಗ್ಬೇಕಾದ್ರೆ ಗೇರ್ನಲ್ಲಿ ಹೋಗ್ತೀವಿ, ಅಲ್ಲಿಗೆಲ್ಲ ಡಿಫ್ರೆಂಟ್ ಆಗುತ್ತಲ್ಲ ರೀ.
ಹಾಂ. ಅವ್ರಿಗೆ ಗೊತ್ತಾಗ್ಬಿಡತ್ತೆ.
ಗೊತ್ತಾಗುತ್ತೆ, ಗಾಡಿ ಹಿಂಗೆ ಹೋಗುತ್ತೆ ಅಂತ ಗೊತ್ತಾಗುತ್ತಲ್ಲ, ಅದ್ರ ಮೇಲೆ ಸ್ವಲ್ಪ ಡಿಫ್ರೆಂಟ್.
ಹ್ಞೂ. ಎವರೇಜ್ ಅಂದರೆ ಎಷ್ಟು ತೆಗ್ದು ಕೊಡ್ಬೇಕಂತಾರೆ?
ಮಿನಿಮಮ್ ಎಲ್ಲ 3 ಕೇಳ್ತಾರೆ ರೀ.
ಹ್ಞೂ
ಒಂದೊಂದು ಗಾಡಿ 3 ಬರ್ತಾವೆ, 2.8 ಬರ್ತಾವೆ, 9 ಬರ್ತಾವೆ, ಅಷ್ಟು ಏನನ್ನಲ್ಲ ರೀ.
ಹ್ಞೂ. ಏನನ್ನಲ್ಲ.
ಮತ್ತು ಓವರ್ಲೋಡು ಇರ್ತಾವೆ ಒಂದೊಂದು ಟೈಮ್ದಾಗ, ಅಂಡರ್ ಲೋಡ್ ಇರ್ತಾವೆ. ಅವು ಹೆಂಗೆ ಇರುತ್ತೆ ಹಂಗೆ ಬರುತ್ತೆ ರೀ.
ಹಾಂ. ಓವರ್ಲೋಡ್ ಅಂದರೆ ಎಷ್ಟು ತುಂಬೋದು ಇದಕ್ಕೆ?
ಓವರ್ಲೋಡ್ ಅಂದರೆ 40 ಅಷ್ಟು.
ಹಾಂ. ಈ ಟ್ಯಾಂಕಿಗೆ ಪಾಸಿಂಗ್ ಅಂತ ಟ್ಯಾಂಕ್ ಕಟ್ಸೋದಿಲ್ಲ ದೊಡ್ಡ?
ಹಾಂ, ಪಾಸಿಂಗ್ ಟನ್ ಅಂದರೆ ಹೆಚ್ಚು ದೊಡ್ಡದು ಕಟ್ಟಿಸ್ತಿರ್ತಾರೆ. ಈಗ ಔಟ್ ಆಫ್ ಔಟ್ ಹೊರಗಡೆ ಹೋದೀವಪ್ಪ ಅಂತಂದರೆ ಪಾಸಿಂಗ್ ಟನ್ನೇಜ್ ಹಾಕ್ಬೇಕು.
ಹಾಂ. ಸ್ಟೇಟ್ ಒಳಗೆ ಓಡಿಸಿದ್ರೆ ಮಾತ್ರ.
ಪಾಸಿಂಗ್ ಟನ್ನೇಜ್ ಹಾಂ ಹೆಚ್ಚಿಗೆ ಹಾಕ್ಬೋದು. ಈಗ ಹೊರಗಡೆ ಹೋಗಪ್ಪ ಅಂತಂದರೆ ಪಾಸಿಂಗ್ ಟನ್ನೇಜ್.
ಬಲ್ಕರಿಗೆ ಟ್ಯಾಂಕ್ ಹಾಕಿ ವಿ ಶೇಪಲ್ಲಿ ಕಟ್ಟಿರ್ತಾರೆ.
ಅಂದರೆ ಅದು ಲೆವೆಲ್ ಕಟ್ಟಿದ್ರೆ ಏನು ಗೊತ್ತಾ, ಮಾಲು ಹಿಂಗೆ ಸ್ಟ್ರೈಟಾಗಿ ಕುಂತು ಬಿಡುತ್ತೆ.
ಹಾಂ ಹಾಂ
ಏನು ಹಿಂಗೆ ಕಟ್ಟಿರ್ತಾರಲ್ಲ, ಏನು ಗೊತ್ತಾ, ಮಾಲ್ ಖಾಲಿ ಆದಂಗೆ ಆದಂಗೆಲ್ಲ ಹೋಲ್ ಇರುತ್ತಲ್ಲ ಅಲ್ಲಿಗೆ ಬರುತ್ತೆ. ಅದಕ್ಕೊಂದು ಪೂರ್ತಿ ಪೈಪ್ ಇರ್ತೈತೆ ರೀ ಅದು.
ಅಲ್ಲಿಂದನೇ ಅನ್ಲೋಡ್ ಆಗೋದು.
ಹಾಂ, ಅಲ್ಲಿಂದನೇ ಅದೇನು ಉದ್ದೊಂದು ಪೈಪ್ ತೋರಿಸಿದ್ನಲ್ಲ, ಆ ಪೈಪಿಂದನೇ ಹೊರಗಡೆ ಬರುತ್ತೆ.
ಹಾಂ ಹಾಂ, ಅದೇ ತುದಿ.
ಹಾಂ, ಅದೇ ಅಲ್ಲಿ ಒಳಗಡೆಯಿಂದನೇ ಹೊರಗೆ ಪೈಪ್ ಕೊಟ್ಟಿರ್ತಾರೆ.
ಹಾಂ, ಆ ಥರ.
ಅದಕ್ಕೂ ಮೊದಲು ನಾನು ಇರ್ಬೇಕಂತಪ್ಪ ಅಂದರೆ ಬಾಗಲಕೋಟೆಲಿ ಗಾಡಿ ಇದ್ದೆ.
ಹಾಂ, ಅದೇ ಯಾವ ಗಾಡಿ?
ಬಾಗಲಕೋಟೆ ಅದು 10 ವೀಲ್ ಟಾಟಾ 10.
ಹಾಂ, ಬಾಡಿ ಗಾಡಿ.
ಹ್ಞೂ, ಬಾಡಿ ಗಾಡಿ.
ಅದು ಚೆನ್ನಾಗಿಲ್ವಾ?
ಹ್ಞೂ, ಅದು ಚೆನ್ನಾಗಿದೆ. ಅಲ್ಲಿ ಲೋಕಲ್ ಹೊಡೆದ್ರೆ ಒಂದು ಸ್ವಲ್ಪ ಪೇಮೆಂಟ್ ಖರ್ಚಾಗುತ್ತೆ, ಉಳಿಯಲ್ಲ.
ಹಾಂ.
ಏನೋ ದೊಡ್ಡ ಗಾಡಿಗೆ ಲಾಂಗ್ ರೂಟ್ ಹೋಗಿ ನೋಡೋಣ ಅಂತ ಬಂದೆ.
ಹ್ಞೂ, ಪಾಸಿಂಗ್ ಲೋಡ್ ಅಂದರೆ ಎಷ್ಟು ಬರುತ್ತೆ ಇದಕ್ಕೆ?
ಪಾಸಿಂಗ್ ಅಂದರೆ 34.5.
34.5. ಅಂದರೆ ವೇಟ್ ಜಾಸ್ತಿ ಬರುತ್ತೆ.
ಹ್ಞೂ, ಗಾಡಿ ವೇಟ್ ಜಾಸ್ತಿ ಅಂದರೆ ಎಲ್ಲ ಪಾರ್ಟ್ಸ್ಗಳೆಲ್ಲ ಟ್ಯಾಂಕ್ ಗಿಂಕ್ ವೇಟ್ ಜಾಸ್ತಿ ಆಗುತ್ತಲ್ಲ.
ಯಾಕೆ? ಟ್ಯಾಂಕ್ ತುಂಬ ಥಿಕ್ನೆಸ್ ಇರುತ್ತಾ?
ಹ್ಞೂ, ತಿಕ್ನೆಸ್ ಇರ್ತದೆ ರೀ.
ತೆಳ್ಳ ಇರೋದಿಲ್ಲ.
ತೆಳಗಿರೋದಲ್ಲ ರೀ, ತೆಳಗಿದ್ರೆ ಅವೆಲ್ಲ ಶೇಕ್ ಆಗಿಬಿಟ್ಟು ಬೆಂಡ್ ಆಗಿಬಿಡ್ತದೆ.
ಹಾಂ, ಗಾಳಿ ಪ್ರೆಷರ್ಗೆ.
ಹಾಂ, ಗಾಡಿ ಪ್ರೆಷರ್ ಅಂತಲ್ಲ ರೀ, ಏನೋ ಗಾಡಿದು ಒಟ್ಟು ಫುಲ್ ಹೆವಿ ಟ್ಯಾಂಕ್ ಕೊಟ್ಟಿರ್ತಾರೆ.
ಹಾಂ, ಎಲ್ಲ ಗಾಡಿಗೆ ಒಂದೇ ಥರ ಟ್ಯಾಂಕಾ?
ಹ್ಞೂ, ಎಲ್ಲ ಅವರು ಅಂದರೆ ಒಂದೊಂದು ಥರ ಬೇರೆ ಇರ್ತವೆ. ಇನ್ನೂ ಅವು 50-60 ಟನ್ ಇಡು ಇದಕ್ಕೆ ದೊಡ್ಡ ಟಾಕಿ ಬರ್ತವೆ, ಅವು ಒಂಥರ ಶೇಪ್ ಚೇಂಜ್ ಇರ್ತವೆ.
ಹ್ಞೂ. ಹಾಂ, ಟ್ರೈಲರಿಗಿರುತ್ತೆ.
ಟ್ರೇಲರು ಇರುತ್ತೆ ಇದ್ರಾಗ. ಹಾಂ, ಇವು ಟೇಲರು ಇದಾವೆ ಇಂಥದ್ರೊಳಗೆ, ಟೇಲರ್ ಸಿಸ್ಟಮ್ ಅದಾವೆ.
ಹಾಂ.